ಸಂಸಾರ ಇರಲಿಕ್ಕೆ ಮನೆ, ಮೇಲ್ಗಡೆ ಆಶ್ರಮ, ಸಂಸಾರ ವೈರಾಗ್ಯ. ಹರೇ ಕೃಷ್ಣ. ನಮಸ್ಕಾರ ನನ್ನೆಲ್ಲ ಅಧ್ಯಾತ್ಮ ಬಂಧುಗಳೇ. ನನ್ನ ಅಮ್ಮ ಕಪ್ಪು ಇದ್ದಾಳೆ ಅಥವಾ ನನ್ನ ಅಪ್ಪ ಏನೂ ಓದಿಲ್ಲ, ಅವನು ಏನೇನೋ ಮಾತಾಡ್ಬಿಟ್ಟು ನನ್ನ ಅವಮಾನ ಮಾಡಿಬಿಡ್ಬೋದು, ನಾನು ಅವ್ರನ್ನ ಒಳಗಡೆ ಕಳಿಸಿಬಿಟ್ರೆ ಅದು ನಾನೊಬ್ಬ ಮಗನಾಗಿ ಯೋಗ್ಯನಲ್ಲ. ಯುವ ಮನಸ್ಸುಗಳು ಅಥವಾ ದಂಪತಿಗಳು ಅತ್ತೆ ಮಾವನನ್ನು ಅಥವಾ ತಂದೆ ತಾಯಿಯನ್ನು ನೋಡ್ಕೊಳ್ಳೋದ್ರಲ್ಲಿ ಎಡವುತ್ತಾ ಇದ್ದಾರೆ. ಆ ಜ್ಞಾನದ ಕೊರತೆ. ಈ ಮನೆ ನಮ್ಮ ಅಮ್ಮ 2013ರಲ್ಲಿ 4 ಲಕ್ಷಕ್ಕೆ ತಗೊಂಡಿದ್ದು.
ಓಕೆ.
ವೃದ್ಧಾಶ್ರಮ, ವೃದ್ಧರಿಗೆ ಆಶ್ರಯ, ಜ್ಞಾನ, ಜ್ಞಾನಿಗಳಿಗೆ ಆಶ್ರಯ. ನರಕಕ್ಕೆ ಇರುವ ಮೂರು ಹೆಬ್ಬಾಗಿಲುಗಳು ಯಾವುವು? ಎಲ್ಲೋ ನಾನು ಸಮಾಜದಲ್ಲಿ ತುಂಬ ಹಣವಂತ ಆಗಬೇಕು ಅಂತ ಹೊರದೇಶಕ್ಕೆ ಹೋಗಿ ನಾನು ಇಲ್ಲಿ ತಂದೆ ತಾಯಿಯನ್ನು ಆಶ್ರಮಕ್ಕೆ ಹಾಕೋ ಬುದ್ಧಿ. ಇದಕ್ಕೆ ಮೂಲ ಕಾರಣ ಅಜ್ಞಾನ ಅಥವಾ ಜ್ಞಾನದ ಕೊರತೆ. ಈ ಜ್ಞಾನವನ್ನು ನಾನು ಶಾಲಾ ಕಾಲೇಜ್ಗೆ ಹೋಗ್ತೀನಿ ಅಂತ, ಅಥವಾ ನಾನು ಅಟ್ಲೀಸ್ಟ್ ಟಿವಿಯಲ್ಲಿ ಕಾಣಿಸ್ಕೊಂಡು ಆ್ಯಂಕರ್ ಆಗಬೇಕು ಅಂತ.
ಓ, ಹಾ ಹಾ, ಬಣ್ಣದ ಜಗತ್ತಿಗೆ ಹೋಗ್ಬೇಕಂತ ಬಹುದೊಡ್ಡ ಕನಸು ಇಟ್ಕೊಂಡಿದ್ದು.
ಬಣ್ಣ ನೋಡ್ತೀರಲ್ಲ, ಎಲ್ಲಿ ಕನಸಿತ್ತು, ಬಟ್ ಬಣ್ಣ ನೋಡಿ ಯಾರು ಬೇಡ ಅಂದರು. ತಂದೆ ವಿಚಾರದಲ್ಲಿ ಅಷ್ಟು ಯೋಗ್ಯರಲ್ಲ ಅವರು, ಸ್ವಲ್ಪ ಅವರು ಬೇರೆ ಇರೋದು, ಅಥವಾ ಅವರು ಈ ಕುಡಿತಕ್ಕೆ ದಾಸರಾಗಿ.
ಹ್ಮ್ ಹ್ಮ್.
ಅಮ್ಮ ನಿಮಗೆ ಗೊತ್ತಿಲ್ಲ ಅವ್ರನ್ನ ಮಾತಾಡ್ಸ. ನನ್ನನ್ನು 9 ತಿಂಗಳು ಮಗುವಿನಲ್ಲೇ ಪ್ರಾಣಭಯ, ಯಾರೋ ಅಪ್ಪನೋ ಅಥವಾ ಇನ್ಯಾರೋ ಆ ಮಗುವನ್ನು ಕೊಲ್ತೀನಿ ಅಂದಾಗ ಓಹೋ ಕೊಂದು ಬಿಡ್ತಾರೆ ಅಂತ ನನ್ನ ನಮ್ಮ ಅಜ್ಜಿ ತಾತ ನಡ್ಕೊಂಡು ಬಂದು ಮಗುವನ್ನು ಮಾತ್ರ ತಗೊಂಡೋಗ್ಯಾರ, ನೀನಿಲ್ಲೇ ಇರು ಅಂತ ಅವನಿಲ್ಲೇ ಬಿಟ್ಟು.
ಏನಾಗಲಿ ಮುಂದೆ
ಆತ್ಮೀಯರೇ, ಡಿಜಿಟಲ್ ಮಾಧ್ಯಮಕ್ಕೆ ಎಲ್ರಿಗೂ ಸ್ವಾಗತ. ನಾನು ಒಬ್ಬರು ವಿಶೇಷವಾದ ವ್ಯಕ್ತಿನ ಸಂದರ್ಶನ ಮಾಡ್ಲಿಕ್ಕೆ ಬಂದಿದ್ದೀನಿ. ಅತಿ ಚಿಕ್ಕ ವಯಸ್ಸಿಗೆ ಜ್ಞಾನದ ಬಗ್ಗೆ ಅಗಾಧವಾದ ಜ್ಞಾನವನ್ನು ಹೊಂದಿದವರು.
ನರಕಕ್ಕೆ ಇರುವ ಮೂರು ಹೆಬ್ಬಾಗಿಲುಗಳು ಯಾವುವು?
ಮೌನ, ಧ್ಯಾನ, ಜ್ಞಾನದ ಸಂದೇಶವನ್ನು ಪ್ರತಿನಿತ್ಯ ಕನ್ನಡಿಗರಿಗೆ ನೇರ ಫೋನ್ ಇನ್ ಕಾರ್ಯಕ್ರಮದ ಮೂಲಕ
ನಮಸ್ತೆ.
ಸರ್ ನಮಸ್ತೆ, ಕೇಳಿಸ್ತಿದ್ಯಾ?
ಓ, ಕೇಳಿಸ್ತಿದ್ಯವ್ವ?
ಜ್ಞಾನಾಶ್ರಮ ಎಂಬ ಯೂಟ್ಯೂಬ್ ಚಾನಲ್ ಮುಖಾಂತರ ಜನರಿಗೆ ಒಂದು ರೀತಿಯಾಗಿ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಭಗವದ್ಗೀತೆಯ ಸಾರವನ್ನು ಹೇಳ್ತಾ ಇದ್ದಾರೆ, ನೊಂದ ಮನಸ್ಸುಗಳಿಗೆ ಸಾಂತ್ವನವನ್ನು ಹೇಳ್ತಾ ಇದ್ದಾರೆ.
ಹರೇ ಕೃಷ್ಣ. ನಮಸ್ಕಾರ ನನ್ನೆಲ್ಲ ಅಧ್ಯಾತ್ಮ ಬಂಧುಗಳೇ.
ಇವಾಗ ಅವರು ಜ್ಞಾನಾಶ್ರಮ ಅಂತಲೇ ಒಂದು ಆಶ್ರಮ ಕಟ್ಟಿದ್ದಾರೆ. ಅವ್ರ ಆಶ್ರಮ ಕಟ್ಟಿದ್ದು ಹೇಗೆ, ಯಾವ ರೀತಿ ನೊಂದ ಮನಸ್ಸುಗಳಿಗೆ ಪ್ರತಿನಿತ್ಯ ಸಾಂತ್ವನವನ್ನು ಹೇಳ್ತಾರೆ, ಅದು ನೇರ ಫೋನಿನ ಕಾರ್ಯಕ್ರಮದ ಮೂಲಕ ಅಂತ ಹೇಳಿ ಅವ್ರನ್ನೇ ಕೇಳೋಣ. ಅವರೇ Srinivas ajjanahalli ಅಂತ ಹೇಳಿ ಸಾಕಷ್ಟು ಜನ ಅವರ ಒಂದು ನೇರ ಫೋನಿನ ಕಾರ್ಯಕ್ರಮದಲ್ಲಿ ಮಾತಾಡಬೇಕು.
ಹೇಳ್ತಾಯಿ, ಮನ್ಸು ಬಿಚ್ಚಿ ಮಾತಾಡವ.
2020ರಲ್ಲಿ ಮದ್ವೆ ಆಯ್ತು.
ಯಾವ ರೀತಿಯಾಗಿ ಅವ್ರು ಹೇಳ್ತಾರೆ ಅಂತ ಹೇಳಿದರೆ ಎಂಥವ್ರಿಗೂ ಕೂಡ ನೊಂದ ಮನಸ್ಸುಗಳಿಗೆ ಒಂದು ರೀತಿಯಾಗಿ ಸಮಾಧಾನ ಆಗುತ್ತೆ ಅವರ ಮಾತುಗಳ ಮುಖಾಂತರ.
ಇಷ್ಟನೇ ಇರ್ಲಿಲ್ಲ, ಅದು ಫೋರ್ಸ್ಫುಲ್ ಆಗಿ ಮಾಡಿದ ಮದ್ವೆ. ಹುಡುಗಂಗೂ ಗೊತ್ತಿತ್ತು, ಎಲ್ರಿಗೂ ಗೊತ್ತಿತ್ತು ನಂಗೆ ಇಷ್ಟ ಇಲ್ಲ ಅಂತ.
ಓಕೆ, ಅಂದರೆ ನೀವು
ಅವ್ರು ಹೇಳುವಂಥ ತತ್ವ ಆದರ್ಶಗಳ ಮುಖಾಂತರ ಜೀವನದ ಮೌಲ್ಯವನ್ನು ತುಂಬ ಅಚ್ಚುಕಟ್ಟಾಗಿ ಜನರಿಗೆ ಮನಮುಟ್ಟುವಂತೆ ಹೇಳ್ತಾರೆ. ಅವರೇ Srinivas ajjanahalli ಅಂತ. ಅವರ ಬದುಕಿನ ಕಥೆಗೆ ಎಲ್ರಿಗೂ ಸ್ವಾಗತ. ನೀವು ನೋಡ್ಬೋದು ಇಲ್ಲಿ ಜ್ಞಾನಾಶ್ರಮ ಅಂತ ಬೋರ್ಡ್ ಹಾಕಿದ್ದಾರೆ. ಅಂದವೇ ಬೆಂಗಳೂರಲ್ಲೇ ಇದೆ ಅವರ ಆಶ್ರಮ, ಜ್ಞಾನಾಶ್ರಮ.
ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇ ಅವರ ಮನೆ. ಅಲ್ಲಿ ಮನೆ ಮೇಲೆ ಸಾಂತ್ವನ ಸೇವಾ ಕೇಂದ್ರ ಟ್ರಸ್ಟ್ ಅಂತ ಎಷ್ಟು ಚೆನ್ನಾಗಿದೆ ಹಲವಾ ಹೆಸರು, ಜ್ಞಾನಾಶ್ರಮ ಅಂತ ಹೇಳಿ. ಅವರ ಸ್ಲೋಗನ್ನೇ ಇರೋದು ಜ್ಞಾನ ಧ್ಯಾನ ಮೌನ ಹೇಳಿ. ಬನ್ನಿ ಅವರನ್ನು ಮಾತಾಡ್ಸೋಣ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಸ್ವಾಗತ.
ಖುಷಿ ಆಯ್ತು ನೋಡಿ, ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ದೆ.
ಚೆನ್ನಾಗಿದ್ದೀನಿ.
Sonu srinivas ಇದ್ದಾಗ ನಾನು ನಿಮ್ಮನ್ನ ನೋಡಿದ್ದು, ಅದಾದ ನಂತರ ಇವಾಗ Srinivas ajjanahalli ಅಂತ ನೇಮ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದೀರಾ.
ಆ್ಯಂಡ್ ಮೊದಲನೇದಾಗಿ thank you. And ಇದು ನನ್ನ ಸೌಭಾಗ್ಯ, ನೀವು ಬಂದು ನನಗೆ ಸಮಯ ಕೊಟ್ಟು. ನನಗೆ ಯಾವಾಗಲೂ ಸಂಕೋಚ ಏನಂದರೆ ಬೇರೆಯವ್ರ ಕತೆ ಕೇಳೋದು, ಅವ್ರಿಗೆ ಸಮಾಧಾನ ಹೇಳೋದು, ನಾನು ಹೇಳ್ಕೊಳಂಗೆ ನಾನು ಏನಂತದ್ದು ಮಾಡಿದ್ದೀನಿ ಅಂತ. Thank you so much. And ಹುಡುಕೊಂಡು ಬಂದಿದ್ದಕ್ಕೆ. ನಿಮಗೇನೋ ಇದ್ರ ಬಗ್ಗೆ ಅಥವಾ ನನ್ನ ಕುರಿತು ಏನಾದರೂ ತಿಳ್ಕೊಳ್ಬೇಕು ಅಂತ ನಿಮ್ಗೆ ಅನಿಸಿರೋದೇ ನನ್ನ ಭಾಗ್ಯ. Thank you. ಜ್ಞಾನಾಶ್ರಮಕ್ಕೆ ನಿಮಗೆ ಸ್ವಾಗತ.
Thank you. ಅಂದರೆ ಹೆಸರು ಸಖತ್ತಾಗಿದೆ. ಹೇಗೆ ಶ್ರೀನಿವಾಸ ಅವರು ಜ್ಞಾನಾಶ್ರಮ ಅಂತ ಹೆಸರನ್ನೇ ಚೂಸ್ ಮಾಡಿದ್ದು ಯಾಕೆ? ಏನು ಅದು ಯಾರಿಗೂ ಐಡಿಯಾನೇ ಬರಲ್ಲ. ಜ್ಞಾನಾಶ್ರಮ ಆ ಹೆಸರು ಕೇಳಿದ್ರೇ ಕ್ಯಾಚಿ ಆಗಿದೆ. ಹೇಗೆ ಆ ಹೆಸರು?
ಅಂದರೆ ಅದರಲ್ಲಿ ಭಾಳ ದೊಡ್ಡ ತತ್ವ ಏನಿಲ್ಲ, ಹೆಸರಲ್ಲೇ ಇದೆ ಜ್ಞಾನ. ಈಗ ನೀವು ಅನಾಥಾಶ್ರಮ ಕೇಳಿದ್ದೀರ, ಹೆಸರಲ್ಲೇ ಇದೆ, ಅದು ಅನಾಥರಿಗೆ ಆಶ್ರಯ. ವೃದ್ಧಾಶ್ರಮ ವೃದ್ಧರಿಗೆ ಆಶ್ರಯ. ಜ್ಞಾನ ಜ್ಞಾನಿಗಳಿಗೆ ಆಶ್ರಯ.
ಓಕೆ,
ಅಂದರೆ ನಿಮ್ಗೆ ಯೋಚನೆ ಮಾಡಿ, ಸಮಾಜದಲ್ಲಿ ಅನಾಥಾಶ್ರಮಗಳು ಓಕೆ, ಅದು ಮಕ್ಕಳು ಬರಬೇಕಾದ್ರೆ ನಮ್ಮ ಅಪ್ಪ ಅಮ್ಮನ್ನ ಕೊಂದುಬಿಟ್ಟು ನನ್ನನ್ನು ಅನಾಥ ಮಾಡು ಅಂತ ಏನು ಕೇಳ್ಕೊಂಡು ಬರಲ್ಲ. ಅನಾಥಾಶ್ರಮ ಅದು ಆಗಲಿ, ತೊಂದರೆ ಇಲ್ಲ. ಆದರೆ ವೃದ್ಧಾಶ್ರಮ ವಿಚಾರ ಬಂದಾಗ ಮಕ್ಕಳು ತಂದೆ ತಾಯಿಗಳನ್ನು ಸಾಕ್ತಾ ಇಲ್ಲ ಅಂದರೆ ವೃದ್ಧಾಶ್ರಮಗಳು ಹೆಚ್ಚಾಗುವುದಿದೆಯಲ್ಲ, ಅದು ಸಮಾಜದ ಬೆಳವಣಿಗೆಯ ಸಂಕೇತ ಅಲ್ಲ. ಇನ್ಫ್ಯಾಕ್ಟ್ ನೀವು ಸುಮ್ಮನೆ ನೋಡಿ, ಆಯಿತು ಈಗ ಯಾರ್ಯಾರು ಮಾಡ್ತಿದ್ದಾರೆ, ಹಿರಿಯರನ್ನು ಸಾಕ್ತಿದ್ದಾರೆ, ಅದ್ರ ಬಗ್ಗೆ ನನಗೆ ಗೌರವ ಇದೆ. ಬಟ್ ನೀವು ಸುಮ್ಮನೆ ಪ್ರಾಕ್ಟಿಕಲ್ ಯೋಚನೆ ಮಾಡಿ, ವೃದ್ಧಾಶ್ರಮಗಳು ಹೆಚ್ಚಾಗ್ತಿದ್ದಾವೆ ಅಂದರೆ ಅದರ ಅರ್ಥ ಸಮಾಜದಲ್ಲಿರುವ ಯುವ ಮನಸ್ಸುಗಳು ಅಥವಾ ದಂಪತಿಗಳು ಅತ್ತೆ ಮಾವನನ್ನು ಅಥವಾ ತಂದೆ ತಾಯಿಯನ್ನು ನೋಡ್ಕೊಳ್ಳೋದ್ರಲ್ಲಿ ಎಡವುತ್ತಾ ಇದ್ದಾರೆ. ಆ ಜ್ಞಾನದ ಕೊರತೆ. ನೀವು ಒಂದು ವೇಳೆ ಶಾಲೆಯಿಂದಲೇ ನಿಮಗೆ ಅಪ್ಪ ಅಮ್ಮ ಅವರನ್ನು ಸಾಕಬೇಕು, ಅವರು ನಿಮ್ಗೆ ಏನೇನು ತ್ಯಾಗ ಮಾಡಿದ್ದಾರೆ, ನಿಮಗೋಸ್ಕರ ಅವ್ರನ್ನ ಏನೇನು ಸಮರ್ಪಣೆ ಮಾಡ್ಕೊಂಡಿದ್ದಾರೆ, ನೀವು ಕಡೆಗಾಲದಲ್ಲಿ ಅವರನ್ನು ಹೇಗೆ ಸಾಕಬೇಕು, ಯಾವುದೇ ಪರಿಸ್ಥಿತಿ ಬರಲಿ, ಅದು ಹೆಂಡತಿ ಬಿಟ್ಟು ಹೋಗಲಿ, ವ್ಯವಹಾರ ನಷ್ಟವಾಗಲಿ, ಅದು ಏನೇ ದೊಡ್ಡ ಕಾಯಿಲೆ ಬರಬಾರದು ಬರಲಿ, ನಿನ್ನ ತಂದೆ ತಾಯಿಯನ್ನು ನಿನ್ನ ಬಳಿನೇ ಇಟ್ಟುಕೊಂಡು ಸಾಕಬೇಕಪ್ಪ, ಅದು ನಿನಗೆ ದೊಡ್ಡ ಸೌಭಾಗ್ಯ. ಅಪ್ಪ ಅಮ್ಮ ಎಷ್ಟೋ ಜನಕ್ಕೆ ಇರಲ್ಲ, ಇರೋರು ಸಾಕಲ್ಲ. ಸೊ ಅಪ್ಪ ಅಮ್ಮನನ್ನು ನೋಡ್ಕೊಳ್ಳೋಕ್ಕಾಗದೇ ಇರೋರು ಅನಾಥಾಶ್ರಮಕ್ಕೆ ಅಥವಾ ವೃದ್ಧಾಶ್ರಮಕ್ಕೆ ಹಾಕ್ತಾರಲ್ವ. ಯಾಕೆ ಹಾಕ್ತಾರೆ? ಅಜ್ಞಾನ. ಅಂದರೆ ತಂದೆ ತಾಯಿಗಳನ್ನು ನಾನು ದುಡ್ಡಿನಿಂದ ಹೋಗಿ ಅಥವಾ ನನ್ನ ಹೆಂಡತಿಯಿಂದ ಹೋಗಿ ಅಥವಾ ಎಲ್ಲೋ ನಾನು ಸಮಾಜದಲ್ಲಿ ತುಂಬ ಹಣವಂತ ಆಗಬೇಕು ಅಂತ ಹೊರದೇಶಕ್ಕೆ ಹೋಗಿ ನಾನು ಇಲ್ಲಿ ತಂದೆ ತಾಯಿಯನ್ನು ಆಶ್ರಮಕ್ಕೆ ಹಾಕೋ ಬುದ್ಧಿ, ಇದಕ್ಕೆ ಮೂಲ ಕಾರಣ ಅಜ್ಞಾನ ಅಥವಾ ಜ್ಞಾನದ ಕೊರತೆ. ಈ ಜ್ಞಾನವನ್ನು ನಾನು ಶಾಲಾ ಕಾಲೇಜ್ಗೆ ಹೋಗ್ತೀನಿ, ಅವರಿಗೆ ಅಂದರೆ ಸ್ವರ್ಗ ನರಕದ ಬಗ್ಗೆ ಹೇಳೋದಕ್ಕಿಂತ ಬದುಕಿದ್ದಾಗ ಬದುಕನ್ನು ಹೇಗೆ ಸ್ವರ್ಗ ಮಾಡಿಕೊಳ್ಬೇಕು, ಹಿರಿಯರ ನಡುವೆ ಬದುಕೋದು. ಈಗ ನೀವು ಒಂದು ವೇಳೆ ಒಬ್ಬ ಸೊಸೆಯಾದರೆ ನಿಮ್ಮ ಮಕ್ಕಳಿಗೆ ವಯಸ್ಸಾದ ಅತ್ತೆ ಮಾವ ಮನೆಯಲ್ಲಿದ್ದರೆ ನಿಮ್ಮ ಮಕ್ಕಳಿಗೆ ಅದೊಂದು ಪ್ರೀತಿ. ಯಾಕೆ? ಅಜ್ಜ ಅಜ್ಜಿ ನಿನ್ನ ಮಗುವಿನ ಕೊನೆಯ ಅಥವಾ ಮೊದಲ ಸ್ನೇಹಿತ, ಅಜ್ಜ ಅಜ್ಜಿಗೆ ನಿನ್ನ ಮಗು ಕೊನೆಯ ಸ್ನೇಹಿತ ಅಲ್ವಾ? ಸೊ ಈ ಜ್ಞಾನಾಶ್ರಮದ ಮುಖ್ಯ ಉದ್ದೇಶ ಇದೊಂದು ಪೆಟ್ರೋಲ್ ಬಂಕ್ ಥರ. ಪೆಟ್ರೋಲ್ ಬಂಕಲ್ಲಿ ಹೇಗೆ ಪೆಟ್ರೋಲ್ ಖಾಲಿ ಆದರೆ ಪೆಟ್ರೋಲ್ ಬಂಕ್ ಹೋಗ್ತಾರೆ, ತುಂಬಿಸ್ಕೊಳ್ತಾರೆ, ಅಲ್ಲೇ ನಿಲ್ಲಿಸಲ್ಲ, ಮತ್ತು ರೋಡಿಗೆ ಇಳಿತಾರೆ. ಇಲ್ಲಿ ಡಿಪ್ರೆಷನ್ನಲ್ಲಿರೋರು, ನೋವಲ್ಲಿರೋರು ಬರ್ತಾರೆ, ಅದೇನೋ ಜ್ಞಾನ ಪಡ್ಕೊಳ್ತಾರೆ, ಮತ್ತು ಬದುಕನ್ನು ರೋಡಿಗೆ ಇಳಿತಾರೆ. ಅವರು ಇಳಿಬೇಕು. ನಾನು ಅವ್ರನ್ನ ಒಂದು ಕಡೆ ಕೂರಿಸ್ಕೊಂಡು ನೀನು ಇಲ್ಲೇ ಇರು, ನಾನು ಅನ್ನ ಊಟ ಹಾಕಿ ನಾನು ಹೇಳಲ್ಲ, ಅವ್ರಿಗೆ ಜ್ಞಾನ ಕೊಡಬೇಕು. ಈ ಮನುಷ್ಯ ಬದುಕಿನ ಉದ್ದೇಶವೇ ಜ್ಞಾನ ಸಂಪಾದನೆ. ಅಂದರೆ ನೀವು ವೇದ ಉಪನಿಷತ್ತು ಓದ್ತಿರೋ ಅಥವಾ ಏನು ತಿಳ್ಕೊಂಡಿದ್ದೀರೋ ಅದು ಬೇರೆ, ಆದರೆ ನನ್ನ ಪಾಲಿಗೆ ಬಂದಿರೋ ಹೆಂಡತಿ, ನನ್ನ ಪಾಲಿಗೆ ಬಂದಿರೋ ಮಗ, ನನ್ನ ಪಾಲಿಗೆ ಬಂದಿರೋ ಸಿರಿತನವೋ ಬಡತನವೋ, ಅಥವಾ ನನ್ನ ಪಾಲಿಗೆ ಬಂದಿರೋ ಅಪ್ಪ ಅಮ್ಮ, ಅವರು ಓದಿದ್ದಾರೋ ಓದಿಲ್ವೋ, ಅಥವಾ ಈಗ ನಿಮ್ಮಂಥವ್ರು ಯಾರೋ ದೊಡ್ಡವರು ಬಂದಾಗ, ಏ ನನ್ನ ಅಮ್ಮ ಕಪ್ಪು ಇದ್ದಾಳೆ, ಅಥವಾ ನನ್ನ ಅಪ್ಪ ಏನೂ ಓದಿಲ್ಲ, ಅವನು ಏನೇನೋ ಮಾತಾಡ್ಬಿಟ್ಟು ನನ್ನ ಅವಮಾನ ಮಾಡಿಬಿಡ್ಬೋದು ಅಂತ ನಾನು ಅವ್ರನ್ನ ಒಳಗಡೆ ಕಳಿಸಿಬಿಟ್ರೆ ಅದು ನಾನೊಬ್ಬ ಮಗನಾಗಿ ಯೋಗ್ಯನಲ್ಲ. ಯಾರ ಮುಂದಾದರೂ ನನ್ನ ಅಪ್ಪ, ಇದು ನನ್ನ ಮನೆ, ಈಗ ಏನು ಗುಡಿಸ್ಲು ಮನೆ ಆದರೂ ಇದು ನನ್ನ ಮನೆ ಅಂತ ನನ್ನ ಅಪ್ಪ ಅಮ್ಮ ಅಂತ ಹೇಳ್ಕೊಳ್ಳುವಷ್ಟು ಹೆಮ್ಮೆ ಇರಬೇಕು. ಈ ಜ್ಞಾನ ಒಂದು ಮಗುವಿಗೆ ಬಾಲ್ಯದಲ್ಲಿ ಸಿಕ್ಕಿಬಿಟ್ರೆ ಅವ್ರು ಎಂದೂ ಕೂಡ ಅಪ್ಪ ಅಮ್ಮನನ್ನು ಅದು ಯಾವುದೇ ಪರಿಸ್ಥಿತಿ ಬಂದರೂ ಅವರನ್ನು ಆಶ್ರಮ ಕಳಿಸೋದಾಗಲಿ ಅಥವಾ ಯಾವುದೋ ಕಾರಣಕ್ಕೆ ಜೀವನ ಪೂರ್ತಿ ದ್ವೇಷ ಮಾಡೋದಾಗಲಿ ಬಹುಶಃ ಅದನ್ನು ಮಾಡಲಿಕ್ಕಿಲ್ಲ. ಸೊ ಈ ಜ್ಞಾನಾಶ್ರಮದ ಉದ್ದೇಶ ಅಂಥದ್ದೊಂದು ಸಂಸ್ಕಾರವನ್ನು ಸಮಾಜಕ್ಕೆ ಹರಡಬೇಕು ಅಂತ. ಅನಾಥ ಮಕ್ಕಳನ್ನ ನೋಡ್ಕೊಳ್ಳಿಕ್ಕೆ ಬೇರೆ ಬೇರೆ ಆಶ್ರಮಗಳಿದ್ದಾವೆ. ಈ ಜ್ಞಾನಾಶ್ರಮ ಸಂಪೂರ್ಣವಾಗಿ ಮಕ್ಕಳಿಗೆ ತಂದೆ ತಾಯಿಗಳ ಬೆಲೆ, ಬದುಕಿನ ಬೆಲೆ. ಎಷ್ಟೋ ಜನಕ್ಕೆ ಓದಲಿಕ್ಕೆ ಅವಕಾಶ ಇಲ್ಲ, ಓದಿಸೋದು ಇಲ್ಲ. ನೀವು ಓದಲಿಕ್ಕೆ ಅವಕಾಶ ಸಿಕ್ಕಿದೆ ಅಂದರೆ ಓದಿನ ಬೆಲೆ ಏನು, ಮತ್ತು ಹೆಂಡತಿಯ ಬೆಲೆ ಏನು, ಗಂಡನ ಬೆಲೆ ಏನು, ಸಂಬಂಧಗಳ ಬೆಲೆ ಏನು, ಇವುಗಳನ್ನು ತಿಳಿಸ್ಲಿಕ್ಕೆ ಮಠಮಾನ್ಯಗಳು ಅದ್ರ ಕೆಲಸನೇ ಅದು. ಮೂರು ರೀತಿಯ ದಾಸೋಹ. ನೀವು ಸಿದ್ಧಗಂಗಾ ಆಶ್ರಮ ನೋಡ್ತೀರಿ, ತ್ರಿವಿಧ ದಾಸೋಹ ಅಂದರೆ ಊಟದ ವ್ಯವಸ್ಥೆ, ಅಕ್ಷರದ ವ್ಯವಸ್ಥೆ, ಇರೋಕೆ ಆಶ್ರಯದ ವ್ಯವಸ್ಥೆ. ಅಂದರೆ ಅನ್ನ, ಅಕ್ಷರ, ಆಶ್ರಯ, ಈ ಮೂರಿದ್ರೆ ಅದನ್ನು ತ್ರಿವಿಧ ದಾಸೋಹ. ಮಠಮಾನ್ಯಗಳು ಅಥವಾ ಆಶ್ರಮಗಳ ಮುಖ್ಯ ಉದ್ದೇಶವೇ ಅನ್ನ ನೀಡೋದು, ಅಕ್ಷರ ನೀಡೋದು, ಆಶ್ರಯ ನೀಡೋದು. ಸೊ ಈ ಜ್ಞಾನಾಶ್ರಮ ಇವತ್ತು ಚಿಕ್ಕದಿದೆ, ಬಟ್ ನಾಳೆ ದಿನ ಈ ಮೂರು ಆಶ್ರಯಗಳನ್ನು ನೀಡುವಷ್ಟು ಕನಸಂತೂ ನನಗಿದೆ. ಬಟ್ ನಾನು ತುಂಬ ಚಿಕ್ಕವ.
ನಿಮ್ಮ ಕನಸಿನ ಬಗ್ಗೆ, ನಿಮ್ಮ ಕನಸುಗಳ ಬಗ್ಗೆ ಇನ್ನೂ ತುಂಬ ಮಾತಾಡೋದಿದೆ. ಅದಕ್ಕೆ ಮುಂಚೆ ಏನು ಅಜ್ಜನಹಳ್ಳಿ?
ಅಜ್ಜನಹಳ್ಳಿ ಅಂದರೆ
ನಿಮ್ಮ ಹೆಸರು ಪಕ್ಕ ಇದೆಯಲ್ಲ, Srinivas ajjanahalli,
ಹೌದು ಹೌದು, ಮೊದಲೇನಿತ್ತು ಅಂತ ಗೊತ್ತಲ್ವ ನಿಮಗೆ?
Sonu srinivas ಅಂತ ಇತ್ತು.
ಸೋನು ಅಂತ ತಗೊಳ್ಳಿಕ್ಕೆ ನಾನು ಹಂಸಲೇಖ ಮಹನೀಯರ ಹತ್ರ ಇದ್ದೆ. ನಾನು ಹಳ್ಳಿಯಿಂದ ಬಂದಿದ್ದೆ, ಒಬ್ಬ ಸಿಂಗರ್ ಆಗಬೇಕು, ಹಾಡುಗಾರ ಆಗಬೇಕು ಅಂತ. ಸೋನು ನಿಗಮ್ ಅವರ ಹಾಡುಗಳನ್ನು ಹೆಚ್ಚು ಹಾಡ್ತಾ ಇದ್ದೆ ನಾನು. ಸೊ ಆ ಕಾರಣಕ್ಕೆ ನನಗೆ ಸೋನು ಅಂತ ಹೆಸರನ್ನು ಕೊಟ್ಟಿದ್ದರು. ಅಜ್ಜನಹಳ್ಳಿ ಅಂದರೆ ನನ್ನ ಅಜ್ಜಿಯ ಊರು, ತುಮಕೂರು ಜಿಲ್ಲೆ, ಮೈಸಂದ್ರ ಹೋಬಳಿ, ತುರುವೇಕೆರೆ ತಾಲೂಕು, ಮತ್ತು ಮಣೆಚಂಡೂರು ಗ್ರಾಮ ಪಂಚಾಯಿತಿ. ಅದು ನನಗೆ ಆಶ್ರಯ ಕೊಟ್ಟ ಊರು. ನಾನು ನನ್ನ ಹೆಸರಿನ ಜೊತೆ ಅದನ್ನು ನಮ್ಮೂರು ಅಂತ ಅಲ್ಲ, ಈಗ ನಮ್ಮದಲ್ಲ ಆಸ್ತಿ ಅಂತಸ್ತಿ ಅಂತ ಇಲ್ಲ, ನಮ್ಮ ಅಜ್ಜಿ ತಾತ ಇದ್ದಾರೆ, ಮತ್ತು ಅದು ನಾವು ಬೆಳೆದ ಊರಲ್ವ. ಸೊ ಅದಕ್ಕೆ ನಾನು ನನ್ನ ಬದುಕಲ್ಲಿ ನಾನೇನು ಕೊಡ್ಬೋದು, ನನ್ನನ್ನು ಗುರುತಿಸಬೇಕಾದ್ರೆ ಆ ಊರ ಹೆಸರನ್ನು ಯಾರೋ ಉಚ್ಚಾರಣೆ ಮಾಡ್ತಾರೆ ಅಂದರೆ ನಾವು ಅದಕ್ಕೆ ಗೌರವ ಕೊಟ್ಟಂಗಲ್ವ. ಅದಕ್ಕೆ Srinivas ajjanahalli ಅಂತ ಅದೊಂದು ಋಣ. ಅಜ್ಜನಹಳ್ಳಿ ಅಂತ ಹೆಸರನ್ನು ನನ್ನ ಹೆಸರು ಮುಂದೆ ಸೇರಿಸ್ಕೊಂಡಿದ್ದೀನಿ. ನನ್ನಿಂದ ಆ ಊರು ಗುರುತಿಸ್ಲಿ ಅಂತಲ್ಲ, ಆ ಊರಿಂದ ನಾನು ಬಂದಿದ್ದೀನಿ ಅಂತ ಹೇಳಲಿಕ್ಕಷ್ಟೆ.
ಮನೆ ತುಂಬಾ ಚೆನ್ನಾಗಿದೆ, ಹೊರಗಡೆನೆ ಹೊಸ ಮನೆ ಅನ್ಕೊಳ್ತೀನಿ.
ಹೌದು, ಕಳೆದ
ಶ್ರೀನಿವಾಸ್, ಮನೆ ತುಂಬಾ ಹೊಸದು, ತುಂಬಾ ಹೊರಗಡೆನೆ ತುಂಬಾ ಚೆನ್ನಾಗಿದೆ, ರೀಸೆಂಟಾಗಿ ಕಟ್ಟಿದ್ದು ಅಂತ ಅನ್ನಿಸ್ತಾ ಇದೆ. ನಾವು ಕೆಲವೊಂದು ಪೋಸ್ಟ್ಗಳು ನೋಡಿದ್ದೀವಿ.
ಹೌದು ಹೌದು ಹೌದು.
ಏನು ಈ ಮನೆ ಕತೆ ಏನು?
ಅಂದರೆ ಮನೆ ಕತೆ ಅಂದರೆ ನಿಮಗೆ ಗೊತ್ತಿರ, ಇದು ಕೆಳಗಡೆ ಏನಿದೆ, ಇದು ಅಮ್ಮ, ನಾನು, ನಮ್ಮ ಮಾವನ ಮಗ ಅಥವಾ ನಮ್ಮ ಸಂಸಾರ ಇರಲಿಕ್ಕೆ ಮನೆ, ಮೇಲ್ಗಡೆ ಆಶ್ರಮ. ಸಂಸಾರ, ವೈರಾಗ್ಯ
ಎರಡು ಒಂದೇ ಕಡೆ.
ಎರಡು ಒಂದೇ. ಇಲ್ಲಿ ಬೇಜಾರಾದರೆ ಅಲ್ಲಿಗೆ, ಸಂಸಾರ ಬೇಜಾರಾದರೆ ಅಲ್ಲಿ, ಅದರ ಅಂತಿಮವಾಗಿ ಅದೇ ಸತ್ಯ.
ಖಂಡಿತ.
ಅಂದರೆ ಈ ನೀನೇನು ಸಂಸಾರದೊಳಗಡೆ ಇದ್ದರೂ ಕಡೆಗೆ ನೀನು ಆ ಉನ್ನತ ಸ್ಥಾನಕ್ಕೆ ಹೋಗಲೇಬೇಕು, ಇಲ್ಲ ಯಾಕಂದರೆ ಅದೇ ಪರಮ ನೆಮ್ಮದಿ. ಇದು ಲೌಕಿಕವಾದ ಹೆಂಡತಿ ಮಕ್ಕಳು ಎಲ್ಲ ಸಂಬಂಧದ ಜಂಜಾಟ. ಇಲ್ಲೂ ಯಾಕೋ ಒಂಚೂರು ಬೇಜಾರಾದ್ರೆ ಮೆಟ್ಲತ್ ಮ್ಯಾಕ್ ಹೋಗೋದು,
<laughs> ಎಲ್ಲ ದೂರನೇ ಹೋಗ್ಬೇಕಾಗಿಲ್ಲ ನೀವು, ಇಲ್ಲೇ ಒಂದೇ ಸ್ಟೆಪ್ ಅಷ್ಟೇ.
ದೂರ ಇಲ್ಲ. ಹೌದು, ಇವನ್ ದೂರ ಅನ್ನೋದು ಅದು ಜಾಗಕ್ಕೆ ಸಂಬಂಧಿಸಿದ್ದಲ್ಲ, ನನ್ನ ಮನಸ್ಸಿಗೆ ಸಂಬಂಧಿಸಿದ್ದು.
ಓಕೆ.
ನಾನು ಅದೇ ಸಂಸಾರದ ಮನೇಲಿ ಯಾವುದೋ ರೂಮಲ್ಲಿ ಕೂತ್ಕೊಂಡು ನಾನು ದೇವ್ರ ವಿಚಾರ ಯೋಚನೆ ಮಾಡಿದ್ರೆ ನನ್ನ ಆಶ್ರಮಕ್ಕೆ ಹೋದಂಗೆ.
ಓ ಹಾಗೆ.
ಅಂದರೆ ನಡ್ಕೊಂಡು ಹೋಗೋ ಭೌತಿಕ ವಿಚಾರ ಒಂದು ಕಡೆ ಆದರೆ, ನಿಂಗೆ ಆಶ್ರಮ ಇಲ್ವಾ, ಮನೇಲಿ ರೂಮಲ್ಲಿ ಕೂತ್ಕೋ, ಹೆಂಡತಿ ಮಕ್ಕಳು ಈ ಜಂಜಾಟ ಸ್ವಲ್ಪ ಸೈಡ್ಗಿಡು, ಧ್ಯಾನಕ್ಕೆ ಕೂತ್ಕೋ, ಅದು ಆಧ್ಯಾತ್ಮಿಕ. ಅಂದರೆ ಅದು ಅಲೌಕಿಕ, ಇದು ಲೌಕಿಕ.
ಓಕೆ.
ಲೌಕಿಕ ಹೆಂಡತಿ ಮಕ್ಳಿಗೆ ಸಂಬಂಧಿಸಿದ್ದು, ಅಲೌಕಿಕ ಆತ್ಮ ಪರಮಾತ್ಮನಿಗೆ ಸಂಬಂಧಿಸಿದ್ದು. ಅಂತಿಮವಾಗಿ ಅದೇ ಸತ್ಯ ಅಲ್ವಾ? ಸೊ ಈ ಮನೆ ನಮ್ಮ ಅಮ್ಮ 2013ರಲ್ಲಿ 4 ಲಕ್ಷಕ್ಕೆ ತಗೊಂಡಿದ್ದು.
ಓಕೆ.
ಮನೆಯಲ್ಲ, ಸೈಟು.
ಸೈಟ್. ಓಕೆ.
ಅವಾಗಿನ್ನೂ ನಾವು ಊರಲ್ಲಿದ್ದು, ಅಜ್ಜನಹಳ್ಳಿ
ಎಲ್ಲಿ? ಅಜ್ಜನಹಳ್ಳಿಲಿ. ಓಕೆ. ನಿಮ್ದೆಲ್ಲ ಚೈಲ್ಡ್ಹುಡ್ ಡೇಸ್ ಅಲ್ಲೇನೆ ಆಗಿದ್ದು?
ಎಲ್ಲ ಅಲ್ಲೇ.
ಓಕೆ. ಏನು ಓದಿರೋದು?
BCom ಅಂದರೆ PUCವರೆಗೂ ಕೂಡ ನಾನು ಹಳ್ಳಿಲೇ ಓದಿದ್ದು, ಎಲ್ಲ ಗೌರ್ಮೆಂಟ್ ಸ್ಕೂಲು.
ಹ್ಮ್ ಹ್ಮ್ ಹ್ಮ್
ಅಜ್ಜನಹಳ್ಳಿಯಲ್ಲಿ 10ನೇ ಕ್ಲಾಸ್ವರೆಗೂ ಇತ್ತು.
ಹ್ಮ್ ಹ್ಮ್
ಅಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ ಅಜ್ಜನಹಳ್ಳಿ ಅಂತ. PUCಗೆ ಮಾತ್ರ ಅಲ್ಲಿ ಕಲ್ಲೂರು ಕ್ರಾಸ್ ಅಂತ ಬರುತ್ತೆ, ಗುಬ್ಬಿ ಹತ್ರ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸರ್ಕಾರಿ ಕಾಲೇಜು ಮತ್ತಿಘಟ್ಟ ಅಂತ, ಅಲ್ಲಿ PUC college ಓದಿದ್ದು.
ಓಕೆ.
ಆನಂತರ ನಾನು ಇಲ್ಲಿಗೆ ಬಂದೆ. ಬಟ್ ಬಂದಿದ್ದು ಸಿಂಗರ್ ಆಗಬೇಕು ಅಂತ, ಅಥವಾ ನಾನು ಅಟ್ಲೀಸ್ಟ್ TVಯಲ್ಲಿ ಕಾಣಿಸ್ಕೊಂಡು ಆ್ಯಂಕರ್ ಆಗಬೇಕು ಅಂತ.
ಓ, ಹಾ, ಬಣ್ಣದ ಜಗತ್ತಿಗೆ ಹೋಗ್ಬೇಕಂತ ಬಹುದೊಡ್ಡ ಕನ್ಸಿಟ್ಕೊಂಡಿದ್ದು.
ಬಣ್ಣ ನೋಡ್ತೀರಲ್ಲ, ಎಲ್ಲೂ ಕನಸಿತ್ತು, ಬಟ್ ಬಣ್ಣ ನೋಡಿ ಯಾರು ಬೇಡ ಅಂದರು.
<laughs>
ಅಲ್ಲಿ ನೈಟ್ ಡ್ಯೂಟಿ ಕೆಲಸ ಮಾಡಿದೆ ಹೊರತು ಯಾರು ಕ್ಯಾಮ್ರಾ ಮುಂದಂತೂ ಕೂರಿಸ್ಲಿಲ್ಲ.
ಓಕೆ, ಅಂದ್ರೆ ಡಿಗ್ರಿ ಕಂಪ್ಲೀಟ್ ಆದ್ಮೇಲೆ ಬಂದಿದ್ದ?
ಆಯಿತು, ಇಲ್ಲ ಇಲ್ಲ, ಅಲ್ಲಿ PUC complete ಆಯಿತು. ಡಿಗ್ರಿ ಇಲ್ಲಿ ಸುಂಕದಕಟ್ಟೆ ಶಾಂತಿಧಾಮ.
ಓಕೆ, ಅಂದ್ರೆ ಇಲ್ಲಿ ನೀವು ಒಬ್ಬರೇ ಬಂದಿದ್ದ ಅಥವಾ ನಿಮ್ಮ ಫ್ಯಾಮಿಲಿನೂ ಬಂತ? ಅಮ್ಮ ಎಲ್ಲ ಓ, ಇಲ್ಲೇ ಇದ್ರಾ?
ಅಮ್ಮ ಮೊದಲೇ ಇಲ್ಲೇ ಇದ್ರಲ್ಲ, ಅವ್ರನ್ನ ಕೊಟ್ಟಿರೋದೇ ಇಲ್ಲಿಗೆ.
Okay okay.
But ತಂದೆ ವಿಚಾರದಲ್ಲಿ ಅಷ್ಟು ಯೋಗ್ಯರಲ್ಲ ಅವರು, ಸ್ವಲ್ಪ ಅವರು ಬೇರೆ ಇರೋದು, ಅಥವಾ ಅವರು ಈ ಕುಡಿತಕ್ಕೆ ದಾಸರಾಗಿ.
ಹ್ಮ್ ಹ್ಮ್
ಅಮ್ಮ ನಿಮಗೆ ಗೊತ್ತಿಲ್ಲ, ಅವ್ರನ್ನ ಮಾತಾಡ್ಸಿ ನೋಡಿ. ಪ್ರತಿಯೊಬ್ಬ ಮನುಷ್ಯನ ಹಿಂದೆನೂ ಕೂಡ ಅವನೇನೇ ಹೊರಗಡೆ ಜಗತ್ತಿಗೆ ತುಂಬ ಲೋಕಕ್ಕೆಲ್ಲ ನೀವು ಧೈರ್ಯ ಹೇಳಿದ್ರು ನಿಮ್ಮ ಧೈರ್ಯವನ್ನು ಕುಂದಿಸೋದೇನೋ ನಿಮ್ಮ ಬದುಕಲ್ಲಿ ನಡೆಯುತ್ತೆ. ಅದನ್ನು ಮೀರಿಯೂ ನೀವು ಧೈರ್ಯ ಹೇಳಿದ್ದೀರ ಅಂದರೆ ಫೈನ್. ಸೊ ಹಂಗೆ ನನ್ನನ್ನು 9 ತಿಂಗಳು ಮಗುವಿನಲ್ಲೇ ಹಿಂಗೆ ಏನೋ ಪ್ರಾಣ ಭಯ, ಯಾರೋ ಅಪ್ಪನೋ ಅಥವಾ ಇನ್ಯಾರೋ ಆ ಮಗುವನ್ನು ಕೊಲ್ತೀನಿ ಅಂದಾಗ ಓಹೋ ಕೊಂದು ಬಿಡ್ತಾರೆ ಅಂತ. ಆವಾಗ ರಾಜ್ಕುಮಾರ ಮಹಾನುಭಾವರನ್ನು ವೀರಪ್ಪನ ಕಿಡ್ನಾಪ್ ಮಾಡಿದ ಕಾಲ.
ಹ್ಮ್ ಹ್ಮ್
ನನ್ನ ನಮ್ಮ ಅಜ್ಜಿ ತಾತ ನಡ್ಕೊಂಡು ಬಂದು ಮಗುವನ್ನು ಮಾತ್ರ ತಗೊಂಡೋಗ್ಯಾರ, ನೀನಿಲ್ಲೇ ಇರು ಅಂತ ಅವನಿಲ್ಲೇ ಬಿಟ್ಟು ನನ್ನನ್ನು ಮಾತ್ರ.
ಏನಾಯ್ತು? ಯಾಕೆ?
ಅಂದರೆ ಅಪ್ಪ ಸ್ವಲ್ಪ ಯೋಗ್ಯ ಅಲ್ಲ, ಅಂದರೆ ಕುಡಿತ ಜಾಸ್ತಿ, ಬೇಜವಾಬ್ದಾರಿ ಮನುಷ್ಯ.
ಓಕೆ. ಅಪ್ಪಂದು ಯಾವ ಊರು? ಇದೆ ಬೆಂಗಳೂರೇ. ಓಕೆ. ಹ್ಮ್ ಹ್ಮ್ ಓಕೆ.
ಬೆಂಗಳೂರೇ ಅಮ್ಮನ ಕೊಟ್ಟಿರೋದು ಇಲ್ಲಿ. ಅವಾಗೆಲ್ಲ ಹೆಂಗೆ ನಿಮಗೆ ಗೊತ್ತಲ್ಲ, ಏ ಬೆಂಗಳೂರು ಕೊಟ್ಟ ನಮ್ಮ ಮಗಳಿಗೆ
ಬೆಂಗಳೂರಲ್ಲಿ ಹುಡುಗ ಕೆಲಸ ಮಾಡ್ತಾ ಇದ್ದಾನೆ, ನಮ್ಮ ಮಗಳನ್ನ ಕೊಡೋಣ ಹಳ್ಳಿಯಿಂದ, ಆ ರೀತಿಯಾಗಿ ಪ್ರತಿಯೊಬ್ರು ಪೇರೆಂಟ್ಸ್ ಕನ್ಸು ಇವತ್ತಿಗೂ ಕೂಡ ಇದೆ.
ಬೆಂಗಳೂರಿಗೆ ಕೊಟ್ಟು. ಇವತ್ತಿಗೂ ಇದೆಯಲ್ಲ, ಇವತ್ತಿಗೂ ಬಡವ್ರ ಮಕ್ಕಳಿಗೆ ರೈತರ ಮಕ್ಕಳಿಗೆ ಯಾಕೆ ಹೆಣ್ಣು ಸಿಗ್ತಿಲ್ಲ ಅಂದರೆ ಈ ಮುಂಚೆನೇ ಒಂದು ಸಂಪ್ರದಾಯ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಬೆಂಗಳೂರು ಹುಡುಗ ಅವನಲ್ಲಿ ತಿರ್ಪೆ ಎತ್ತುತ್ತಾ ಇರಲಿ, ಬೆಂಗಳೂರು ಹುಡುಗ ಹಂಗೆ ಇಲ್ಲಿ ಮೋಸ್ಟ್ಲಿ ಇಲ್ಲಿ ಏನೋ ಸಮಸ್ಯೆ ಆಗಿದೆ, ಹಂಗೆ ಅಮ್ಮಂದು ಹಿಂಗೆ ಕತೆ ಆಗಿದೆ.
ಹ್ಮ್ ಹ್ಮ್ ಆಹಾ.
ಪಾಪ ಅಲ್ಲಿ ಯಾರೂ ಅಷ್ಟು ಯೋಗ್ಯವಾಗಿ ನಡೆಸ್ಕೊಂಡಿಲ್ಲ.
ಹ್ಮ್.
ಸೊ ಅವರು ಸಪ್ರೇಟ್ ಹೋಗಿ
ನೀವ್ ಯಾವಾಗ ಎಷ್ಟು ವರ್ಷ?
9 ತಿಂಗಳು ಮಗು.
ಓಕೆ.
ಸೊ ಹಿಂಗೆ ಮಗುವನ್ನು ಕೊಲ್ತೀನಿ, ಇವಳು ಇದಿದ್ರೆ ತಾನೇ.
ಹ್ಮ್
ಯಾಕೆಂದರೆ ಒಂದು ತಾಯಿ ಬದುಕಲಿಕ್ಕೆ ಮಗುವನ್ನು ಆಸರೆ ಆದ್ರೆ ಗಂಡ ಸರಿ ಇಲ್ಲ, ಅತ್ತೆ ಮಾವ ಸರಿ ಇಲ್ಲ, ಯಾವುದೂ ನೆಮ್ಮದಿ ಇಲ್ಲ ಅನ್ನೋ ಮಗುವನ್ನು ಕಾರಣನಾದರೂ ಇರುತ್ತಲ್ಲ, ಹೌದಪ್ಪ ಅದಕ್ಕೋಸ್ಕರನಾದರೂ ಬದುಕು. ಈಗ ಅದನ್ನು ಕೊಂದುಬಿಟ್ರೆ ಏಕೆ ಮನೋಬಲ ಕುಗ್ಗಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಗೊತ್ತಾದಾಗ ಅವತ್ತು ನಮ್ಮ ಅಜ್ಜಿ ತಾತ ಬಂದು ನಡ್ಕೊಂಡೇ ನನ್ನನ್ನು ಕರ್ಕೊಂಡು ಹೋಗಿರೋದು ಬೆಂಗಳೂರಿಂದ ತುಮಕೂರು, ಯಡಿಯೂರು.
ಎಲ್ಲಿಂದ?
ಅದು ನಮ್ಗೆ ಅದಕ್ಕೆ ಯಾವಾಗಲೂ ಕೃಷ್ಣನನ್ನು ರಾತ್ರಿ ಅವರ ತಂದೆ ವಸುದೇವ, ಕೃಷ್ಣ ಜೈಲಲ್ಲಿ ಹುಟ್ಟುತ್ತಾನೆ, ಮಾವ ಕಂಸ ಕೊಂದು ಬಿಡ್ತಾನೆ ಆ ಮಗುನ ಅಂತ ರಾತ್ರಿ ರಾತ್ರಿ ಹೊತ್ಕೊಂಡು ಹೋಗಿ ಯಶೋದೆ ಮನೆಗೆ ಮಲಗಿಸ್ ಬರ್ತಾನಲ್ಲ, ಹಂಗೆ ನಮ್ಮ ಅಜ್ಜಿ ನನ್ನನ್ನು ತಗೊಂಡೋಗಿರೋದು.
ಹ್ಮ್ ಹ್ಮ್. ಹ್ಮ್. ಓಕೆ.
ಸೊ ಅಲ್ಲಿ ಬೆಳೆದಿದ್ದು. ಅಮ್ಮ ಗಾರ್ಮೆಂಟ್ಸು, ಗಾರೆ ಕೆಲಸ, ಫಸ್ಟು ಗಾರೆ ಕೆಲಸ, ಹೋಟ್ಲಲ್ಲಿ ಇಡ್ಲಿ ಎಲ್ಲ ಮಾರಿಕೊಂಡು, ಹೂವು ಮಾರಿಕೊಂಡು, ನಾವು ಮನೆ ಕಟ್ಟೋ ಕಡ್ಕಡಿಯಲ್ಲಿ ಅವರು ಗಾರ್ಮೆಂಟ್ಸಲ್ಲಿ ಮಾಡ್ತಿದ್ರು.
ಹ್ಮ್. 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 ಹ್ಮ್.
ಸೊ ಹಾಗೆ ಹೂವು ಕಟ್ಟಿ ಅದು ಇದು ಮಾಡಿ ಈ ಸೈಟ್ ತಗೊಂಡಿದ್ರು. ನಮ್ಮ ಮಾವ ನಮಗೆ ಯಾವಾಗಲೂ ದೊಡ್ಡ ಬೆಂಬಲ.
ಹ್ಮ್. ಹ್ಮ್ ಹ್ಮ್.
ಅವರು ಅಂದರೆ ನಮ್ಮಮ್ಮನ ತಮ್ಮ.
ಹ್ಮ್.
ಸೊ ಅವರು ಇವರು ಇಬ್ಬರು ಸೇರಿ ತಗೊಂಡಿದ್ರು ಅರ್ಧ ಅರ್ಧ.
ಹ್ಮ್.
ಆಮೇಲೆ ನಮ್ಮ ಮಾವ ನಮಗೆ ಬಿಟ್ಟುಕೊಟ್ರು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.